ನಮಸ್ಕಾರ, ಪುಸ್ತಕದ ಮನೆಗೆ ಸ್ವಾಗತ. ಇನ್ನೇನು ಫೆಬ್ರವರಿ ಇಪ್ಪತ್ತೆಂಟನೇ ತಾರೀಕು ಹತ್ತಿರ ಬರ್ತಾ ಇದೆ. ಫೆಬ್ರವರಿ ಇಪ್ಪತ್ತೆಂಟು ಅಂತ ಹೇಳಿದ ತಕ್ಷಣ ನಮಗೆಲ್ಲರಿಗೂ ಕೂಡ ಪ್ರಮುಖವಾಗಿ ನೆನಪಾಗುವಂಥದ್ದು ವಿಜ್ಞಾನ ದಿನಾಚರಣೆ. ಹೀಗಾಗಿ ವಿಜ್ಞಾನ ಅಂತ ಹೇಳಿದ ತಕ್ಷಣ ನಮಗೆ ಮೊದಲನೇದಾಗಿ ನಮ್ಮ ಭಾರತದಲ್ಲಿ, ಅದರಲ್ಲೂ ಪ್ರಮುಖವಾಗಿ ಕರ್ನಾಟಕದಲ್ಲಿ ನಮಗೆ ನೆನಪಿಗೆ ಬರುವಂಥದ್ದು ನಾಗೇಶ ಹೆಗಡೆಯವರ ಹೆಸರು. ನಾಗೇಶ ಹೆಗಡೆಯವರು ಮೂಲತಃ ವೈಜ್ಞಾನಿಕ ಕ್ಷೇತ್ರಕ್ಕೆ ತನ್ನದೇ ಆಗಿರುವಂತಹ ಒಂದಷ್ಟು ಕೊಡುಗೆಗಳನ್ನು ನೀಡಿದಂಥವ್ರು. ವಿಜ್ಞಾನಿಯಾಗಿ, ಸಂಶೋಧಕರಾಗಿ, ಶಿಕ್ಷಕರಾಗಿ ಕೆಲಸ ಮಾಡಿದಂತಹ ಶ್ರೀ ನಾಗೇಶ ಹೆಗಡೆಯವರು ತದನಂತರದಲ್ಲಿ ಪತ್ರಿಕೋದ್ಯಮ ವಿಭಾಗಕ್ಕೆ ಬಂದು ಸೇರ್ಕೊಳ್ತಾರೆ. ಉತ್ತರ ಕನ್ನಡ ಜಿಲ್ಲೆಯ ಸಿದ್ದಾಪುರದ ಸಿದ್ದಾಪುರದ ಹತ್ತಿರದಲ್ಲಿ ಇರುವಂತಹ ಬಕ್ಕೆ ಮನೆ ಅನ್ನುವಂಥದ್ದು ಇವರ ಊರು. ಸಾವಿರದ ಒಂಬೈನೂರ ನಲವತ್ತೆಂಟು ಫೆಬ್ರವರಿ ಹದಿನಾಲ್ಕನೆಯ ತಾರೀಕು ಜನಿಸ್ತಾರೆ. ಇವರು ಕೇವಲ ವೈಜ್ಞಾನಿಕವಾಗಿ ಒಂದಷ್ಟು ಹೆಸರನ್ನು ಮಾಡಿಕೊಳ್ಳದೇನೆ ಅದರ ಜೊತೆಯಲ್ಲಿ ಸಾಮಾಜಿಕ ಕ್ಷೇತ್ರದಲ್ಲಿ ಕೂಡ ತನ್ನದೇ ಆಗಿರುವಂತಹ ಒಂದಷ್ಟು ಕೊಡುಗೆಗಳನ್ನು ನೀಡ್ತಾ ಬಂದಿದ್ದಾರೆ. ಇವರ ಪ್ರಮುಖವಾಗಿರುವಂತಹ ಒಂದಷ್ಟು ಕೃತಿಗಳನ್ನು ನಾವು ನೋಡ್ತಾ ಹೋಗೋದಾದರೆ, ಇರುವುದೊಂದೇ ಭೂಮಿ, ಗುಳಿಗೆ ಗುಮ್ಮ, ಗಗನಸಖಿಯರ ಸೆರಗು ಹಿಡಿದು, ಗುರುಗ್ರಹದಲ್ಲಿ ದೀಪಾವಳಿ, ನಮ್ಮೊಳಗಿನ ಬ್ರಹ್ಮಾಂಡ, ಕೆರೆಯಲ್ಲಿ ಚಿನ್ನ ಕೆರೆಯೇ ಚಿನ್ನ, ಮಿನುಗುವ ಮೀನು ಕುಲಾಂತರಿ ಮಿನುಗುವ ಮೀನು ಕುಲಾಂತರಿ ಕೋತಿ, ಹೀಗೆ ಇನ್ನೂ ಹತ್ತು ಹಲವಾರು ಕೃತಿಗಳನ್ನು ಇವರು ವಿಜ್ಞಾನಕ್ಕೆ ಸಂಬಂಧಿಸಿದಂತೆ ಬರೆದಿದ್ದಾರೆ. ಕಬ್ಬಿಣದ ಅದಿರಿನ ಒಂದು ರಫ್ತು, ಅದರ ಜೊತೆಗೆ ಕೈಗಾರಿಕಾ ಅಣುಸ್ಥಾವರದ ಬಗ್ಗೆ ತಮ್ಮದೇ ಆಗಿರುವಂತಹ ಒಂದಷ್ಟು ವಿಚಾರ ಮಂಡನೆಗಳನ್ನು ಕೂಡ ಅವರು ಮಾಡ್ತಾ ಬಂದಿದ್ದಾರೆ. ಇದೆಲ್ಲದರ ಜೊತೆ ಜೊತೆಯಲ್ಲಿ ಕೆಂಗೇರಿಯಲ್ಲಿ, ಅಂದರೆ ಬೆಂಗಳೂರಿನ ಕೆಂಗೇರಿಯ ಹತ್ತಿರದಲ್ಲಿರುವಂತಹ ಮೈತ್ರಿ ಫಾರಂ ಅನ್ನುವಂತಹ ಒಂದು ಫಾರಮನ್ನು ಅವರು ನಡೆಸ್ತಾ ಇದ್ದಾರೆ. ಅದು ಅವರ ಒಂದು ಪ್ರಯೋಗ ಕ್ಷೇತ್ರವೂ ಹೌದು ಅಂತ ಹೇಳಲಾಗುತ್ತೆ. ವಿಜ್ಞಾನಕ್ಕೆ ತನ್ನದೇ ಆಗಿರುವಂತಹ ಒಂದಷ್ಟು ಕೊಡುಗೆಗಳನ್ನು ನೀಡಿರುವಂತಹ ನಾಗೇಶ ಹೆಗಡೆ ಅವರಿಗೆ ಒಂದಷ್ಟು ಪ್ರಶಸ್ತಿ, ಪುರಸ್ಕಾರ, ಗೌರವಗಳು ಕೂಡ ದೊರೆತಿದ್ದಾವೆ. ಅವುಗಳನ್ನು ನಾವು ನೋಡ್ತಾ ಹೋಗೋದಾದರೆ, ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ, ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಜೀವಮಾನ ಸಾಧನಾ ಗೌರವ, ಇನ್ನೂ ಹಲವಾರು ಗೌರವಗಳು ಅವರನ್ನು ಅರಸಿ ಬಂದಿದ್ದಾವೆ. ಅದರ ಜೊತೆಯಲ್ಲಿ ಬಿಗ್ ಲಿಟಲ್ ಬುಕ್ ಪ್ರಶಸ್ತಿಯನ್ನು ಕೂಡ ಅವರು ಪಡ್ಕೊಂಡಿದ್ದಾರೆ. ಜೀವಮಾನದುದ್ದಕ್ಕೂ ಕೂಡ ಅವರು ವಿಜ್ಞಾನ ಕ್ಷೇತ್ರಕ್ಕೆ ತಮ್ಮದೇ ಆಗಿರುವಂತಹ ಕೊಡುಗೆಗಳನ್ನು ಕೊಡ್ತಾ ಬಂದಿದ್ದಾರೆ. ಇನ್ನು ಅವರಿಂದ ವಿಜ್ಞಾನ ಕ್ಷೇತ್ರಕ್ಕೆ ಇನ್ನೂ ಹಲವಾರು ಕೊಡುಗೆಗಳು ಸಿಗಲಿ, ಅವರಿಂದ ವಿಜ್ಞಾನ ಕ್ಷೇತ್ರಕ್ಕೆ ಇನ್ನೊಂದಷ್ಟು ಉಪಯೋಗಗಳಾಗಲಿ ಅಂತ ಹೇಳಿ ಹೇಳ್ತಾ ಈ ಒಂದು ಪುಟ್ಟ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.